The founder of Chickpet Donne Biryani House. ಇವತ್ತು 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಇನ್ನೂ ವಿಜೃಂಭಣೆಯಿಂದ ನಾವು ಹೆಚ್ಚು ಗಣ್ಯರು ಹಾಗೂ ನಮ್ಮ ಪ್ರಾರಂಭ ದಿನದಂದು ನಮ್ಮ ರೆಬಲ್ ಸ್ಟಾರ್ ಕರ್ಣ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಅಮೃತಹಸ್ತದಿಂದ ಸುಮಾರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪ್ರೋತ್ಸಾಹದೊಂದಿಗೆ ಅದನ್ನು ಓಪನ್ ಮಾಡಿದ್ದು. ಇವತ್ತು ಕೂಡ ಅದರಂತೆ ಒಂದು ನಮ್ಮ ಅಂಬರೀಷನವರ ಆಶೀರ್ವಾದದೊಂದಿಗೆ ಅವರ ಮಗನೊಂದಿಗೆ ಅವರ ಅಮೃತಹಸ್ತದಿಂದ ಯಂಗ್ ರೆಬಲ್ ಸ್ಟಾರ್ ಅಂಬರೀಷ್ ರವರ ಅಮೃತಹಸ್ತದಿಂದ 9ನೇ ವರ್ಷದ ಪ್ರಾರಂಭೋತ್ಸವವನ್ನು ಇಂದು ನಮ್ಮ ಶ್ರೀನಗರ 50 ಫೀಟ್ ರೋಡ್ ನಾಗೇಂದ್ರ ಬ್ಲಾಕ್ ಇಲ್ಲಿ ನಾವು ಪ್ರಾರಂಭೋತ್ಸವ ಮಾಡಿಸ್ತಾ ಇದ್ದೀವಿ. ಅಭಿಮಾನಿ ಬಂಧುಗಳು ಇವತ್ತು ಕೂಡ ಸಹಕರಿಸ್ತಾ ಇದ್ದಾರೆ, ಮುಂದೆನೂ ಕೂಡ ನಮ್ಮನ್ನು ಸಹಕರಿಸ್ತಾರೆ. ಸೊ ಈ ನಿಟ್ಟಿನಲ್ಲಿ ಈ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್ ರಾಜ್ಯಾದ್ಯಂತ, ದೇಶಾದ್ಯಂತ ನಾವು ಹೆಚ್ಚಿನ ಶಾಖೆಗಳನ್ನು ಮಾಡ್ತಾಯಿದ್ದೀವಿ. ಸೊ ಇದೇ ರೀತಿ ಪ್ರೋತ್ಸಾಹ ಒಂದು ಒಂದು
ಪ್ರೋತ್ಸಾಹ.
ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅದನ್ನು ನಾವು ಧನ್ಯವಾದಗಳನ್ನು ವ್ಯಕ್ತಪಡಿಸ್ತೀವಿ. ಹೌದು, ಇದು ನಮಗೆ ಆ್ಯಕ್ಚುಲಿ ನಾವು ಆಲ್ಮೋಸ್ಟ್ 100+ ಔಟ್ಲೆಟ್ಸ್ ಇದೆ ನಮ್ಮದು. ಕರ್ನಾಟಕ, ಹೈದರಾಬಾದು, ಚೆನ್ನೈ, ಒಡಿಸ್ಸಾ ಹಾಗೂ ಈಗ ಗ್ಲೋಬಲ್ ದೇಶಾದ್ಯಂತ ಕೂಡ ನಾವು ಮಾಡುವ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಸೊ ಇನ್ನೂ ಹೆಚ್ಚಿನ ಮುಂಬರುವ ದಿನಗಳಲ್ಲಿ ಇನ್ನೂ ನೂರಾರು ಶಾಖೆಗಳನ್ನು ಮಾಡಬೇಕು ಅಂತ ಹೇಳಿ ನಾವು ಕಾರ್ಯಪ್ರವೃತ್ತಗೊಂಡಿದ್ದೀವಿ ಸರ್.
ಪ್ರಕ್ರಿಯೆ ಮಾಡ್ಕೊಂಡಿದ್ದೀರಾ ಅಥವಾ ಬದಲಾವಣೆ ತರ್ತೀರಾ ಸರ್ ಅದನ್ನು?
100% 100% 100%. ಈ ಬೆಂಗಳೂರಿಗೆ ದೊನ್ನೆ ಬಿರಿಯಾನಿ ಅಂತಹ ಕಾನ್ಸೆಪ್ಟ್ ರೆಸಿಪಿ ಬೇಸ್ಡ್ ಒಂದು ಮೆಜರ್ಮೆಂಟ್ ಸ್ಟ್ರಕ್ಚರ್ಲಿ ದೊನ್ನೆ ಬಿರಿಯಾನಿ ತಂದಂಥ ಪ್ರಥಮ ಒಂದು ಬ್ರ್ಯಾಂಡ್ ಅಂದರೆ ನಮ್ಮ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್. ಇವತ್ತಿನ ದಿನಗಳಲ್ಲಿ ಆಗ್ತಾ ಇದ್ದಾವೆ ಈ ದೊನ್ನೆ ಬಿರಿಯಾನಿ ಅಂತಲೇ ಹಲವಾರು ಬೋರ್ಡ್ ಹಾಕೊಂಡು ಮಾಡ್ತಾ ಇದ್ದಾರೆ
ಹಲವು ಕಡೆ ನಾನ್ ವೆಜ್ ಹೋಟ್ಲ್ಗಳಲ್ಲಿ ನಾಟಿ ಸ್ಟೈಲ್ ಅನ್ನೋ ಪದ ಉಪಯೋಗಿಸ್ತಾರೆ. ನಿಮ್ಮಲ್ಲಿ ಯಾವ ಥರ ಅದನ್ನು ಮಾಡೋವಂಥದ್ದು?
ಸರ್. ನಮ್ಮಲ್ಲಿ ಈ ರೆಸಿಪಿ ಬೇಸ್ಡ್ ನಮ್ಮದು ಈ measurable water, measurable masalas, measurable chicken, measurable rice, ಆ ಒಂದು SOP maintenance. ನಮ್ಮಲ್ಲಿ ಮೇಜರಾಗಿ ಏನಂದರೆ ನಾವು ಮಾಡುವಂಥ ಪದ್ಧತಿಯನ್ನು ಬೇರೆ ಯಾವುದೇ ರೀತಿ ಈ ಬೇರೆ ಕಡೆ ಎಲ್ಲೂ ಮಾಡೋಕ್ಕೆ ಸಾಧ್ಯವಿಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು ನಮ್ಮದೇ ಆದ ಒಂದು ಸಿಗ್ನೇಚರ್ ರೆಸಿಪಿ ಇದೆ. ಸೊ ಅದನ್ನು ನಾವು ಒಂದು ನಿಟ್ಟಿನಲ್ಲಿ ಇಟ್ಟುಕೊಂಡು ಅದನ್ನು ಮಾಡ್ಕೊಂಡು ಹೋಗ್ತೀವಿ 100% ಸರ್. ಸರಕ್ಕೆ ಏನಂದರೆ ನಮ್ಮದು ದೊನ್ನೆ ಬಿರಿಯಾನಿ ಇದೆಯಲ್ಲ, ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಕ್ಷತ್ರಿಯ ಕಬಾಬ್ ಅಂತ ಇದೆಯಲ್ಲ, ನಮ್ಮ ಕ್ಷತ್ರಿಯ ಕಬಾಬ್ ಎಲ್ಲೂ ಕೂಡ ಅದು ಸಿಗೋದಿಲ್ಲ. ನಮ್ಮಲ್ಲಿ ವಿಶೇಷವಾದ ಒಂದು ರೆಸಿಪಿ ಅಂದರೆ ಕ್ಷತ್ರಿಯ ಕಬಾಬ್. ತುಂಬ ಪ್ರತಿದಿನ ಕೂಡ ನಾವು 200ರಿಂದ 250 kg per ಔಟ್ಲೆಟಲ್ಲಿ ಸೇಲ್ ಆಗ್ತದೆ sir. As usual signature base recipe ಅಂತಲೇ ಹೇಳ್ಬೋದು ಸರ್. ನಮ್ಮ ದೊನ್ನೆ ಬಿರಿಯಾನಿ ಪ್ರೇಮಿಗಳಿಗೆ, ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಪ್ರೇಮಿಗಳಿಗೆ ಇದೇ ರೀತಿ ನಮ್ಮನ್ನು ಇಲ್ಲಿವರೆಗೂ ಯಾವ ರೀತಿ ತೊಗೊಂಬಂದಿದ್ದಾರೆ, ಅಣ್ಣ ತಮ್ಮಂದಿರಂತೆ ಬಂಧುವಾದರಂತೆ ಯಾವ ರೀತಿ ಇವತ್ತು ತೊಗೊಂಬಂದಿದ್ದಾರೆ, ಮುಂದೆನೂ ಕೂಡ ಇದೇ ರೀತಿ ಸಹಕರಿಸಿ ನಮ್ಮನ್ನು ತಗೊಂಡೋಗ್ಬೇಕು ಅಂತ ಅಲ್ಲಿ ಕಳಕಳಿಯನ್ನು ಒಂದು ಮನವಿಯನ್ನು ಕೇಳ್ಕೊತೀನಿ ಸರ್.
ಸರ್, ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ ಅಂತ ಮಾಡ್ತಾರೆ, ಅದೊಂದೇ ಮಾಡ್ತಾ ಇದ್ದಾರೆ, ಬೇರೆ ಏನಾದ್ರು ವೆರೈಟಿ?
ಸರ್, ಎಲ್ಲ ಥರದ್ದು ಮೆನ್ಯೂಸ್ ಇದೆ. ಮೇಜರಾಗೆ ನಮ್ಮದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಬರೀ ಬಿರಿಯಾನಿ ಅಂತಲ್ಲ, ಎಲ್ಲ ಆಲ್ಮೋಸ್ಟ್ ಒಂದು 15ರಿಂದ 20 ಸ್ಟಾರ್ಟರ್ಸ್ ಇದೆ. ಗುಂಟೂರಿದೆ, ಚಿಲ್ಲಿ ಚಿಕನ್ ಇದೆ, ಮರಾಠ ಚಿಲ್ಲಿ ಚಿಕನ್ ಇದೆ, ಬೋಟಿ ಇದೆ, ಎಲ್ಲ ಥರದ್ದು ಕೂಡ ಇದೆ. ನಾಟಿ style, it is based on pure ನಾಟಿ ಸ್ಟೈಲ್ ಸ್ಟ್ರಕ್ಚರ್. ಸೊ ಎಲ್ಲ ಥರದ ಸ್ಟಾರ್ಟರ್ಸ್ ನಮ್ಮಲ್ಲಿದೆ. ಇವತ್ತು ನಮ್ಮ ಸ್ಥಳೀಯ ಶಾಸಕರಾದಂಥ ನಮ್ಮ ರವಿ ಸುಬ್ರಹ್ಮಣ್ಯ ಸರ್ ಬಂದಿದ್ದರು. ಸೊ ಅಭಿಷೇಕ್, ನಮ್ಮ ಯಂಗ್ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಮಗ ಅಭಿಷೇಕ್ ಅವರವರು ಕೆಲವೇ ಇನ್ನೇನೊಂದು 10ರಿಂದ 15 ನಿಮಿಷದಲ್ಲಿ ಬರ್ತಾ ಇದ್ದಾರೆ ಸರ್.
ನನ್ನ ಹೆಸರು ಸಿಂಧು ಅಂತ. ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್ ನಮ್ಮದು ಎರಡನೇ ಶಾಖೆ ಶ್ರೀನಗರ. ಸೊ ನಮ್ಮದು ಫಸ್ಟು ಸ್ಟಾರ್ಟ್ ಆದಾಗ ಅಂಬರೀಷ್ ಅವ್ರು ಬಂದು ಓಪನಿಂಗ್ ಮಾಡಿದರು. ಈಗ ಮತ್ತೆ 9th anniversary Young rebel star ಅವರು ಬರ್ತಿದ್ದಾರೆ. ಸೊ ನಮ್ಮಲ್ಲಿ ಫುಡ್ಡು ಎಲ್ಲ ತುಂಬ ಕ್ವಾಲಿಟಿ ಇರುತ್ತೆ ಆ್ಯಂಡ್ ನಾಟಿ ಸ್ಟೈಲ್ ಇರುತ್ತೆ ಆ್ಯಂಡ್ ಫುಡ್ ಕಲರ್ಸ್ ಎಲ್ಲ ಏನು ಯೂಸ್ ಮಾಡಲ್ಲ. ಆ್ಯಂಡ್ ಬಿರಿಯಾನಿ ಟೇಸ್ಟ್ ಅಮೇಝಿಂಗ್, ಎಲ್ಲರೂ ತುಂಬ ಫ್ಯಾನ್ ಇದೆ. ಈವನ್ ಮನೆಯಾಗ ನಾವೇ ಹೆವಿ ಫ್ಯಾನ್ ಇದ್ದೀವಿ. ಸೊ ಎಲ್ಲ ಬಂದು ಟೇಸ್ಟ್ ಮಾಡಿ, ಒಂದು ಸತಿ ಟೇಸ್ಟ್ ಮಾಡಿ ನೋಡಿ, ಮತ್ತೆ ಮತ್ತೆ ಬರ್ತಾನೆ ಇರ್ತೀರಾ. ಸೊ ವಿಸಿಟ್ ಎಲ್ಲರೂ ಪ್ಲೀಸ್.
ನನ್ನ ಹೆಸರು ಚೈತ್ರ ಅಂತ. ಇಲ್ಲಿ 9th anniversary ನಡೀತಾ ಇರೋದ್ರಿಂದ ಎಲ್ಲರೂ ಬಂದು ಒಂದ್ಸಲ ವಿಸಿಟ್ ಮಾಡಿ, ಮತ್ತೆ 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 ಬಂದು ನೀವು ವಿಸಿಟ್ ಮಾಡಲೇಬೇಕು. ಹಾಗಾಗಿ ನಮ್ಮ ಎಲ್ಲ ಶಾಖೆಗಳನ್ನು ವಿಸಿಟ್ ಮಾಡಿ, ಪ್ರೋತ್ಸಾಹ ನೀಡಿ. ಅಭಿನಂದನೆಗಳು. ಟೇಸ್ಟ್ ಮಾಡಿ, ಪ್ರೋತ್ಸಾಹ ನೀಡಿ ಎಲ್ಲರಿಗೂ. ಎಲ್ಲ ಬ್ರಾಂಚಸ್ಗಳು ಪ್ರೋತ್ಸಾಹ ಮಾಡಿ. ಇಲ್ಲಿ ರಿಕ್ವೆಸ್ಟ್ ನಿಮಗೆ.